ಪ್ರದೀಪ್, ನಮ್ಮ ಬುದ್ಧಿ ಚಾಣಕ್ಯ ಚಾಣಕ್ಯತನ ತಿಳಿಯಲಾರದ ಮರಳು. ಮಾನರಿಗೆ ಪಟ್ಟು ಕಳಪ್ರಾದ ವರಿಸಿ ಜೈಲಿನಲ್ಲಿ ಹಾಕಿದ ರಾಜು ನಮ್ಮ ಮೇಲೆ ಹೆಡೆ ಎತ್ತಿದ ಸರ್ಪವಾಗಿದ್ದಾನೆ.
ಹೆಡೆ ಎತ್ತಿ ಸರ್ಪವನಾದರೆ ಕಪಟತನದಲ್ಲಿ ಕಾದು ಕುಳಿತಿದ್ದ ಸರ್ಪವನು ಕಚ್ಚ ಮುಂಗಡಿ ನಾನು ತಂದೆ ತಾಯಿಗಳು ನನ್ನ ಕಪಟ ಕೃತ್ಯಕ್ಕೆ ಸಿಲುಕಿ ಶಿವನ ಸಾನ್ನಿಧ್ಯ ಸೇರಿದ್ರು. ಅದ್ರಂತೆ ಈ ರಾಜನಿಗೆ ಒಂದು ಗತಿ ಕಾಣಿಸಲೇಬೇಕು.
ಪ್ರದೀಪ್, ಆ ಬಡಪಾಪಿಯ ಬೊಂಬಾಟ ನಮ್ಮ ಮುಂದೆ ಬೇಳೆ ಕಾಳಷ್ಟು ನಡೆಯಲಾರದು. ಸಮಯ ಸಾಧಿಸಿ ಆ ರಾಜನಿಗೆ ಒಂದು ಗತಿ ಗಾಣಿಸೇ ಗಾಣಿಸುತ್ತೇನೆ.
ಬಲೆ ಪ್ರತಾಪ್, ಮೆಚ್ಚಿದ ನಿನ್ನ ಮೋಸದ ಮಾತಿಗೆ ಮೊನ್ನೆ ವಿನಾಕಾರಣ ಸುಳ್ಳಿನ ಪಟ್ಟ ಕಟ್ಟಿ ಜೈಲಿನಲ್ಲಿ ಬಲವಂತ ರಾತ್ರಿಯಿಂದ ವರ್ಷಿದ್ಯಾ. ಬದ್ಮಾಶ್, ಶೀಯದ ಬೋನಿಂದ ಹೊರಗೆ ಬಂದ ಶೀಯ ರಾಜ ನರವಟವನು ನಾಲ್ಕೂರು ಪೊಲೀಸರು ಕಟ್ಟಿ ಹಾಕಿದ, ಅನ್ಯಾಯದ ಕಾನೂನು ಶಿಕ್ಷಿಸಿದ್ದ. ನಿನ್ನ ನಿನ್ನ ಕೈಗಳಲ್ಲಿ ಗಂಡಸ್ತಾ ಇದ್ರೆ ಇಲ್ಲಿ ತೋರ್ಸು ಎಂದರಿಗಾಗಿ ಜಲ್ಲು ಸುರಿಸುವ ಇನ್ಸ್ಪೆಕ್ಟರ್ ನಾಯಿ.
ರಾಜು, ನಾನೊಬ್ಬ ಕರ್ತವ್ಯನಿಷ್ಠ ಇನ್ಸ್ಪೆಕ್ಟರ್. ಬುದ್ಧಿವಂತನ ಹೊರತು ಆ ಸಂಬಂಧವಾಗಿ ಮಾತನಾಡಿದ್ರೆ ಕ್ಷಣದಲ್ಲೇ ನಿನಗೆ ಸನ್ನಿಧಿಗೆ ಕಳಿಸಬೇಕಾಗುತ್ತದೆ.
ಪ್ರತಾಪ್, ನನಗೆ ಎಚ್ಚರಿಕೆ ಶಬಾಷ್. ನಿನ್ನ ಮುಂದೆ ನಾನು ನಯನ ಮಾತಾಡಕಲ್ಲಲು ನಾನೇನು ನಿನ್ನ ಗುಣವಲ್ಲ. ದೀನ ದಲಿತರ ಜನಸೇವೆ ಮಾಡೆಂದು ಸರ್ಕಾರಿ ಇನ್ಸ್ಪೆಕ್ಟರ್ ನಿನ್ನಂತ ಕಳ್ಳ ಕಂದಿವನ್ನು ಕೊಟ್ಟರೆ ನೀನು ನೀನು ಪ್ರದೀಪನ ಶಾಸಕನ ಗುಲಾಮನಾಗಿ ಲಂಚದಾದಲ್ಲಿ ತೇಲಿಗೆ ಹಣಕ ಇನ್ಸ್ಪೆಕ್ಟರ್ ನಿನಗೆ ಬೇಕು. ಇನ್ಸ್ಪೆಕ್ಟರ್, ನೌಕರಿ ಇನ್ಸ್ಪೆಕ್ಟರ್, ನೌಕರಿ ಯಾಕೆನಲ್ಲ ಯಾಕ ಈ ಅಯೋಗ್ಯ ನೌಕರಿ ಮೊದಲು ರಾಜ ಕೊಟ್ಟು ಈ ಶಾಸಕನ ಲಾವಾಗಿ ಇವನು ಉಗುಳಿದನ್ನು ಕಸದ ಬುಟ್ಟಿ ಬಿಸಾಕೋ ಚಂಚಂದ್ರೆ ಅದಕ್ಕೆ ತಕ್ಕ ಬೆಲೆ ಇದೆ.
ರಾಜು, ಹೆಚ್ಚಿಗೆ ಬಾಯಿಗೆ ಬಂದಂತೆ ಬಗಳ್ಬೇಡ. ನಾನು ಯಾರ್ದ ಅಗುಸುವಾಗಿ ಅಸಭ್ಯತೆಯನ್ನು ವರ್ತಿಸಿದ್ರೆ ನಿನ್ನನ್ನು ಕೊಂದು ನಡು ಬೀದಿಯಲ್ಲಿ ಶವ ಸಂಸ್ಕಾರಕ್ಕೆ ಸಿದ್ಧ ಮಾಡಬೇಕಾಗುತ್ತದೆ. ಮೈಯ ತುಂಬ ಎಚ್ಚರಿಕೆ, ಬೆನ್ನದಿಂದ ಮಾತನಾಡು ಮರ ಮಾನವ.
ಬಪ್ಪರ ನರಮಾನವ ನಡುವಿನಲ್ಲಿ ನನ್ನನ್ನು ಶಾಸಕ ಸಿದ್ಧಪಡಿಸಲು ನಾನೇನು ನಿನ್ನ ಪಶು ಅಲ್ಲ. ನನಗೂ ರಾಶಾಶ ಪುಟದಿರುತ್ತದೆ. ನೀನು ನೀನು ಇವರಲ್ಲಿ ಅನೇಕ ಕೊಲೆ, ಸೂಲಿಗೆ, ಅನ್ಯಾಯ, ಅತ್ಯಾಚಾರ ಮಾಡುವಂತ ಮೇಲೆ ಸೀರೆ ಸರಿಗೈದು ಹಣ ಕೊಟ್ಟು ಓಟ ಪಡೆದುಕೊಂಡು ಈ ಚುನಾವಣೆ ಚುನಾಯಿತನಾಗಿ ಈ ತಾಲೂಕಿನ ಪ್ರಗತಿ ಪ್ರಕ್ರಿಯೆ ಮಂದಿರ ನಾನು ಹಣ ನೀನೇ ತೆಗೆದುಕೊಂಡು ಅಂದು ಅಂದು ನೀನು ಬರಿಗಾಲ ತಿರುಗೋಣ, ಇವತ್ತು ನಿನ್ನ ಮಾರುತಿ ಕಾರಣ ತಿರುಗ್ತಲ್ಲ. ಇದು ಇದು ನಿಮ್ಮ ದುಡ್ಡಲ್ಲ, ಸರ್ಕಾರ ದುಡ್ಡು. ಇನ್ನು ಮುಂದೆ ಇನ್ನು ಮುಂದೆ ಈ ರಾಜ್ಯ ಜೀವಂತಿರುತ್ತಲ್ಲ, ನಿನ್ನ ಪುಂಡಾಟ ನಡೆಯಲಾರ್ದು. ನಡೆದರೆ ನಡೆದರೆ ಈ ಪುಂಡಾಟಕ್ಕೆ ಅಡ್ಡ ಗೋರಾಗಿ ಬಂದಿದ್ದಾನೆ ರಾಜು.
ನಿನ್ನಂತ ಏಕೋಚಿತು ಕೀಟು ನಮ್ಮ ಪುಂಡಾಟದಲ್ಲಿ ಸಾವಿರಾರು ಕೀಟಗಳು ಅಡ್ಡಗೋಲಾಗಿ ಬಂದು ದಿಕ್ಕ ಕಾಣದೆ ಬೀದಿ ಎಣವಾದರು. ಅದರಂತೆ ನೀನಾಗಬೇಡ. ಯಾಕಂದ್ರೆ ಈ ಊರಿಗೆ ನಾನೇ ಚಕ್ರವರ್ತಿ. ಈ ಚಕ್ರವರ್ತಿಯ ಸರಿ ಸಮನಿದರಿಂದ ನನ್ನನ್ನು ಎದೆ ಕುಂಡಿಗೆಯನ್ನು ಸೀಳಿ ಈ ಭೂಮಿಗೆ ರಕ್ತ ಚೆಲ್ಲುವುದೇ ನಮ್ಮ ಗುರಿ. ಈ ಗುರಿಗೆ ಜಿದ್ದು ಕಟ್ಟಿ ವಿನಾಕಾರಣ ರಕ್ತಕಾರಿ ಸಾಯ್ಬೇಡ. ಈ ಪ್ರತಾಪ್ ರೋಚಗೆದ್ದರೆ ಕಾಳಿಂಗ ಸರ್ಪ.
ಕಾಳಿಗೆ ಸರ್ಪ, ನಿನ್ನಂತ ಕಾಳಿಗೆ ಸರ್ಪವನ್ನು ಪಳಗಿಸಿ ಹಲ್ಲು ಕಿತ್ತಿ ಪುಂಗಿ ನಾದಕ್ಕೆ ತಕ್ಕಂತೆ ಕೊಡಿಸಿ ಹಾವು ಕಲಿ ಪುರುಷನು ನೀನು ನಿರ್ಮಿಸಿದ ರಾವಣ ರಾಜ್ಯದಲ್ಲಿ ನಾನೊಬ್ಬ ರಾಮ. ಶಂಕರ್ ಲಕ್ಷ್ಮಣಂತ ಧೈರ್ಯಶಾಲಿ, ಸಂಗೊಳ್ಳಿ ರಾಯಣ್ಣಂತ ಶಾಸಕರ್ತನಾಗಿ ನಿಮ್ಮ ಸಾವಿಗೆ ಸವಾಲು.
ಈ ಕಲೆ ಬಾರ್ಕರ್ ಮುಂದೆ ನಿನ್ನಂತ ರಾಕ್ಷಸರ ಆಟ ನಡೆಯಲಾರದು. ನಡೆದರೆ ನಡೆದರೆ ನಾನು ಉಪಯುಕ್ತವಾಗಿರುತ್ತದೆ ಕೃತಕ ಪಶುಪಾತ್ರಕ ಬಾಣ.
ಮಹಾಭಾರತದ ಪೌರಾಣಿಕ ಕಥೆಯನ್ನು ಬಹಳ ಕಂಠಪಾಠ ಮಾಡಿದ್ರು. ಪಶುಶಾಸ್ತ್ರ ಬರಗಸಲು ಇದೇನು ದ್ವಾಪರ ಯುಗ ಅಲ್ಲ, ಹೊಚ್ಚು ಇದು ಕಲಿಯುಗ. ಇಲ್ಲಿ ಚಾಕು, ಮುಚ್ಚು, ಪಿಸ್ತೂಲು, ಈ ಬಾಂಬು ಪಂಚ ಐಕ್ಯ ಸಂಗ್ರಹಗಳು. ಈ ನಮ್ಮ ಪಿಸ್ತೂಲಿನ ಗುಂಡಿನ ಗುರಿಯನ್ನು ತಪ್ಪಿಸಿಕೊಳ್ಳಾರೆ ಮಗನೇ.
ಏಕಂದ್ರೆ ನನ್ನ ಮಗನೇ, ನಮಗೆ ಎದುರು ವಾದಿಸುವ ನಿನ್ನ ಪರಾಕ್ರ ಪರಾಕ್ರಮಕ್ಕೆ ಈ ದುಷ್ಟ ಕೊಟ್ಟಿದ್ದ ನಿನ್ನ ಪರಾರ ಅಲ್ಲ ನನ್ನ ಮಗನೇ.
ಈ ರಾಜನ ನರಕೆ ಕಳಿಸುವ ಕಾರ್ಯನಿರತರಾದ ಕಳುಪಾಪಿಗಳು ನನ್ನ ಕೊಂದರು ನಿಮ್ಮ ಗಲ್ಲು ಶಿಕ್ಷೆ ತಪ್ಪುದಲ್ಲ. ಏಕೆಂದರೆ ಕೆಟ್ಟ ಕೃತ್ಯಗಳು, ದರೋಡೆಗಳು ಸಂಪೂರ್ಣ ಕಟ್ಟ ಕಟ್ಟು ಸತ್ಯವ ಸಿಬಿಐ ತಿಳಿಸಿರುವೆ. ನಿಮ್ಮನ್ನು ಅರೆಸ್ಟ್ ಸಿಬಿಐ ಮಾಡುವ ಹೆಲ್ಸಪ್ ಅವರು ಬಂದೇ ಬಿಟ್ಟರು. ಆ ಅಭಿಮನ್ಯು ಚಕ್ರದ ಜೈತಕ್ಕೆ ಮಸ್ತಕ ಮೇಲೆ ಹೊಂದಿದ ಆ ಪಿಸ್ತೂಲಿನ ಭದ್ರಕೋಟೆ ಶರಬಡಿದ ಮೆಟ್ಟ ನಿಂತಿರುವೆ. ನೀವು ಮಾಡಿರುವ ಕೆಲಸಕ್ಕೆ ನಿಮ್ಮನ್ನು ಕೊಂದು ಜೈಲು ಸೇರಿದ್ರೆ ಪರವಾಗಿಲ್ಲ. ಇನ್ನು ಮುಂದೆ ಇನ್ನು ಮುಂದೆ ನಮ್ಮಿಬ್ಬರ ಸಾವಿನ ಅಂತಿಮ ಅನುಭವಿಸು ಗುಂಡೇಟ ಸಂಕಟವನ್ನು.
ಬಾಪ್ರೆ, ವೀರಾಭಿಮಾನ ಬಿಟ್ಟು ಸುಲಭ ಸಾಮಾನ್ಯ ಅಲ್ಲಪ್ಪ ತಮ್ಮ.
ಪರಮೇಶ್ವರಪ್ಪ, ಸರಿಯಾದ ಸಮಯಕ್ಕೆ ಬಂದು ನಮ್ಮ ಪ್ರಾಣ ಕಾಪಾಡಿದಲ್ಲ. ನೀನು ನಿಜವಾಗ್ಲೂ ಭಕ್ತರ ಜೀವ ಪರಶಿವ
ಅಂತ ಪರುಷ ಹೇಳ್ಬೇಡ್ರಿ, ಶಾಸ್ತ್ರ ಇಟ್ಟು ಸಹಾಯ ಮಾಡಿದ್ರ ಹಂಗ ಇಲ್ಲಪ್ಪನು ಬಿಡ್ಬ್ಯಾಡ್ರಿ.
ಆ ಈ ರಾಜು ಸ್ವಸ್ಪತಚಾರ ಮಾಡಿದರೆ ಇಲ್ಲಿಂದ ತಪ್ಪಿಸಿಕೊಂಡು ಒಂದಾನ ಒಂದಿನ ನಮಗೆ ಯಮದೂತನಾಗದರಲ್ಲಿ ಸಂಶಯ ಇಲ್ಲ. ಅದಕ್ಕಾಗಿ ಕಪಟ natak ರಚಿಸಿ ಇವನ ಕತೆ ಮುಗಿಸ್ಲೇಬೇಕು. ನೋಡ್ರಜು, ಈ ರೀತಿ ಕಂಡ ಕಾರ್ಯವನ್ನು ಕಂಡು ನನ್ನ ತಪ್ಪು ನನಗೆ ಅರಿವಾಯ್ತು. ಇನ್ನು ಮುಂದೆ ನಾನು ಒಬ್ಬ ಒಳ್ಳೆ ಮನುಷ್ಯನ ಆಗ್ಬೇಕು. ಅದಕ್ಕಾಗಿ ನಿನಗೊಂದು ಸರ್ಕಾರಿ ನೌಕರಿ ಕೊಡಿಸ್ತೇನೆ. ಹೇಗೆ ನೀ ಅಲ್ದಾಡುವ ಅಲ್ಮಾರಿ ಜೀವನ ಸಾಗಿಸುತ್ತಾ.
ಪ್ರದೀಪ್ ಪ್ರದೀಪ್ ನಿನ್ನಂತ ದುಷ್ಟನಿಂದ ನನಗೆ ನೌಕರಿ ಸಿಗಬೇಕಾಗಿಲ್ಲ. ಭಾರತ ಮಡಲಲ್ಲಿ ಹುಟ್ಟಿಸಿದ ದೇವರು ಹುಲ್ಲು ಮೈಸಲಾರಮಂತೆ. ತುತ್ತೋನ ಸ್ಥಳದಲ್ಲಿ ಇರಲಾರಳು ಭೂಮಾತೆಗೆ ದ್ರೋಹವಂಚಕ ನಾನಾಗಲಾರೆ. ಕಡೆಗೆ ಭಿಕ್ಷೆ ಬೇಡಿ ಬದುಕುತ್ತೇನೆ. ವಿನಾ ವಿನಾ ನಿನ್ನಿಂದ ನಾನೇ ಉದ್ಯೋಗ ಪಡೆದು ಭೂಮಾತೆಗೆ ದ್ರೋಹವಂಚಕ ನಾನಾಗಲಾರೆ.
ಬಡವನಾದರೂ ಅದಷ್ಟು ಬಿಗುಮಾನ, ಹೊಟ್ಟೆ ತುಂಬಿಸಿಕೊಳ್ಳಲು ತುತ್ತು ಕೂಳವಿಲ್ಲದರೂ ನೀತಿ ಬೋಧನೆಗೇನ ಕಮ್ಮಿ ಇಲ್ಲ. ಈ ಭಾರತಕ್ಕೆ ಸ್ವತಂತ್ರ ತಂದು ಕೊಟ್ಟ ಮಹಾತ್ಮ ಗಾಂಧಿಗೆ ಸಿಕ್ಕಿದೇನೋ ಗುಂಡಿನ ಮರಣ. ಇಲ್ಲಿ ಬದುಕವನು ಕಲೆ ಕರೆತವನು, ಕಲೆ ಪುರುಷನಡು ನಮ್ಮ ಮಾತಿನಂತೆ ನಡೆಸಿಕೊಂಡು ಹಲಿಗೆ ಹೊಡೆಯೋದನ್ನು ಬಿಟ್ಟು ನೌಕರಿ ಸೇರು, ಜೀವನ ಸಗಿಸು.
ರಾಜು, ಇವರು ಹೇಳೋ ಮಾತು ಖರೆ ಐತಿ. ನಿನ್ನ ಮನೆಗೆ ಭಾಗ್ಯಲಕ್ಷ್ಮಿ ತಕ್ ತಕ್ಕ ಕುಣ್ಕೋತ ಬರ್ತಾಳೆ. ಕಾಲಿನಿಂದ ಒದಿಬೇಡ, ಒದರೆ ನಿನಗೆ ಕೊಟ್ಟು ಕಡೆಗೆ ನೌಕರಿ ಕೊಡೋದು ತಸಪುಸ್ನತಿ.
ನಾನು ಇವರ ಮೇಲೆ ಕೆಂಡ ಕಾರಿದರು ನನಗೆ ನೌಕರಿ ಕೊಡಿಸುವ ನೆಪ ಒಡೆ ಬಂದು ನೋಡಿದರೆ ಏನೋ ಮೋಸವಿದೆ. ಇವರಂತೆ ನಟಿಸಿ ಇದರ ಸತ್ಯ ಇರಬೇಕು. ಶಾಸಕರೇ, ಇಷ್ಟೊಂದು ನನ್ನ ಮೇಲೆ ಕಾಳಜಿ ನಿಮ್ಮನ್ನು ಕಂಡು ನನ್ನ ಮನ ನೀರಿನ ಮೇಲೆ ಗುಳ್ಳಿ ಕರಿಯಂತೆ ಕರಗಿತ್ತು. ನನಗೆ ನೌಕರಿ ಧರಿಸಿಕೊಟ್ರೆ ಪುಣ್ಯ ಬರುತ್ತದೆ.
ಹೌದು, ಮಾನವ ಬದುಕೋ ದಾರಿ ಕಲಿಬೇಕು. ಕಷ್ಟವಾದರೂ ಪರವಾಗಿಲ್ಲ. ನಿನಗೆ ನೌಕರಿ ಕೊಡೋದಕ್ಕಿಂತ ಮುಂಚೆ ನಾನು ಮಾತನ್ನು ಮಾತು ಹೇಳಿದನು ಚಾಚು ತಪ್ಪಿ ಪರಿಪಾಲಿಸಿದ್ರೆ ನಿನಗೆ ಒಂದು ಸರ್ಕಾರಿ ನೌಕರಿ ಕೊಡಿಸ್ತೇನೆ.
ನಾನು ಕೇಳಿ ನೌಕರಿ ಕೊಡಿಸುವ ತಾಕತ್ ನಿಮಗಿಲ್ಲದ ಮೇಲೆ ನೀವು ಹೇಳುವ ಮಾತಿನಂತೆ ಪರಿಪಾಲಿಸಿ ಸಿದ್ಧನಾಗಿರುವೆ.
ಹಾಗಾದರೆ ತೆಗೆದುಕೋ ಈ ಪಿಸ್ತೂಲ. ಈ ಪಿಸ್ತೂಲ್ನಿಂದ ನಿನ್ನ ಆತ್ಮ ಸ್ನೇಹಿತ ರಮೇಶಣ್ಣ ಕೈಯಿಂದ ಬಾಂಡ್ ಪೇಪರ್ಗೆ ಸಹಿ ಮಾಡಿಸಿಕೊಂಡು ಅವನ ಕತೆ ಮುಗಿಸಿ ಬರಬೇಕು. ಇದೇ ನಿಮ್ಮ ಮಾಡುವ ಧನ ಕಾರ್ಯ.
ಶಾಸಕರೇ, ಈ ಸಣ್ಣ ಕೆಲಸವನ್ನು ಚಾಚು ತಪ್ಪದೆ ಮಾಡಿ ಮುಗಿಸುತ್ತೇನೆ. ನನಗೆ ನೌಕರಿ ಕೊಡಿಸುವುದನ್ನು ಮರೆಯಬಾರದು. ರಮೇಶ್ ಭಾವನ ಕೊಂದು ಕೊಲೆಗಾರ ನಾವು ಎಷ್ಟೋದ್ರ ಈ ನಾನಲ್ಲ. ಏಕಂದ್ರೆ ರಾಜಕಾರಣಿ ನಿಮ್ಮನ್ನು ಕೊಂದು ಬಿಟ್ಟರೆ ಬಡವರು ನಿಮ್ಮದಿಂದ ಬಾಳುತ್ತಾರೆ. ನಿನ್ನ ಅನ್ಯಾಯಕ್ಕೆ ಅಸ್ತ್ರನಾಗಿ ಕಡೆಗೆ ನನ್ನನ್ನು ಕೊಲೆಗಾರ ಮಾಡೋದಕ್ಕೆ ಹೆಸರಲ್ಲ. ಇನ್ನು ಮುಂದೆ ತಪ್ಪಿಸ್ಕೊಳ್ಳೋ ಅನುಭವಿಸು ಗುಂಡೆಟ್ಟನು.
ರಾಜು, ಅದರಲ್ಲಿ ಗುಂಡಿಲ್ಲ. ಗುಂಡಿಲ್ಲದ ಪಿಸ್ತೂಲ್ ಕೊಟ್ಟು ಕೀರು ಪರೀಕ್ಷೆ ಮಾಡಿದೆ. ನನ್ನ ಕೀರು ಪರೀಕ್ಷೆಯಲ್ಲಿ ನಿನಗೆ ನಾನು ಕೊಡುವ ಸಾವಿರ ಫಲಿತಾಂಶ. ಪ್ರತಾಪರ ಪ್ರವೇಶಪ್ಪ ಹಿಡಿದುಕೊಳ್ಳಿಲ್ಲ.
ರಾಜು, ಈ ಹರಿತವಾದ ಚಾಕು ನಿನ್ನ ಧ್ಯೇಯಲ್ಲಿ ಚಲಿಸಿ ನರಳಿ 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 ಪ್ರಾಣ ಬಿಡ್ಬೇಕಾ? ರಾಜು, ಮುಗಿತ್ತ ನಿನ್ನ ಜೀವನದ ಯಾತ್ರೆ.
ಹ್ಯಾಂಗೈತಿ ನೋಡು ಕೋಮ್ರಾಮ್, ದೊಡ್ಡ ಹೇಳಕ್ ಹೋಗ್ತಾನ. ಬಾಯಿ ಬಂತಿತ್ತು ಕೈ ಬರಲ್ಲ. ತಾಯಪ್ಪ ಸರ್ದಾರದ ಗೇಟು.
ರಾಜು ಅಂದು ನನ್ನ ಹತ್ತೋರ್ಕೆ ಕೂತಂತ್ರಕ್ಕೆ ಸಿಲುಕಿ ಸ್ವರ್ಗ ಸ್ವರ್ಗ ಆದ್ರು ಅದ್ರಂತ ನಿನಗೆ ನಾನು ಕೊಟ್ಟಿರುವ ಸಾವಿನ ಮಂತ್ರಣ. ಪ್ರತಾಪ್ ಪರಮೇಶಪ್ಪ ನಡೆದು.
ಅಯ್ಯಪ್ಪೋ.